ನಿಮ್ಮ ಮುಂದೆ 4 ಸುಂದರ ಹೂಗಳು ಇವೆ. ಯಾವ ಹೂ ನಿಮಗೆ ಮೊದಲಿಗೆ ಇಷ್ಟವಾಯಿತು ಅದನ್ನು ಆಯ್ಕೆ ಮಾಡಿ. ನಿಮ್ಮ ಆಯ್ಕೆ ನಿಮ್ಮ ಪ್ರೀತಿಯವರ ಮನಸ್ಸಿನ ನಿಜವಾದ ಭಾವನೆಗಳನ್ನು ಬಹಿರಂಗಪಡಿಸುತ್ತದೆ. ಹೂ 1, ಅವರು ನಿಮ್ಮ ಬಗ್ಗೆ ಆಳವಾಗಿ ಯೋಚಿಸುತ್ತಿದ್ದಾರೆ. ಅವರ ಹೃದಯದಲ್ಲಿ ನೀವು ಇನ್ನೂ ವಿಶಿಷ್ಟ ಸ್ಥಾನದಲ್ಲಿದ್ದೀರಿ. ಅವರು ನಿಮಗೆ ದೂರವಾಗಿದ್ದರೂ ಮನಸ್ಸಿನೊಳಗೆ ಪ್ರೀತಿ ಇನ್ನೂ ಜೀವಂತವಾಗಿದೆ. ಹೂ 2, ಅವರಿಗೆ ನಿಮ್ಮ ಪ್ರೀತಿ ನಿಜವಾಗಿಯೂ ನೆನಪಾಗುತ್ತದೆ. ಆದರೆ ಅವರು ತಮ್ಮ ಭಾವನೆಗಳನ್ನು ತೋರಿಸಲು ಹೆದರುತ್ತಿದ್ದಾರೆ. ಆದರೂ ಅವರ ಹೃದಯದಲ್ಲಿ ನೀವು ಮಾತ್ರ ಇದ್ದೀರಿ. ಹೂ 3, ಅವರು ಈಗಲೂ ನಿಮಗೆ ಗಮನ ಕೊಡುತ್ತಿದ್ದಾರೆ, ಆದರೆ ಪರೀಕ್ಷಿಸಲು ಸಮಯ ತೆಗೆದುಕೊಳ್ಳುತ್ತಿದ್ದಾರೆ. ನಿಮ್ಮ ಪ್ರೀತಿಯ ನಿಷ್ಠೆ ಅವರಿಗೆ ಸ್ಪಷ್ಟವಾದರೆ ಅವರು ಮರಳಿ ಬರುವರು. ಹೂ 4, ನೀವು ಅವರ ಜೀವನದ ಪ್ರೇರಣೆ. ಅವರು ನಿಮ್ಮ ಪ್ರೀತಿ, ನಿಮ್ಮ ನಗು ಮತ್ತು ನಿಮ್ಮ ನೆನಪುಗಳಲ್ಲಿ ಜೀವಿಸುತ್ತಿದ್ದಾರೆ. ಅವರ ಮನಸ್ಸಿನ ಪ್ರೀತಿ ನಿಜ, ಶುದ್ಧ ಮತ್ತು ಶಾಶ್ವತ. ನೀವು ಯಾವ ಹೂ ಆಯ್ಕೆ ಮಾಡಿದ್ದೀರಿ ಕಮೆಂಟ್ನಲ್ಲಿ ತಿಳಿಸಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದ.